ಏನ್ ಮಾಡ್ತಿದ್ದಾಳು ರೋಜಾ? ಗೊತ್ತಿಲ್ಲ ಕಣವ. ಓ ನೀನು ಸರಿಯಾದವಳು ಬಿಡು. ಹೇಳ್ಬಿಟ್ಟೆ ದೊಡ್ಡದಾಗಿ ಮಕ್ಳಾಗಕ್ ಬಿಟ್ಟನ ಅವಳಿಗೆ ಅಂತ. ಏನ್ ಮಾಡಿ ಈಗ? ಅಯ್ಯೋ ದಡ್ಡ ಮುಂಡೆ ಮೆತ್ತಗೆ ಮಾತಾಡು. ನೋಡಗಳೆಲ್ಲಿದ್ದಳು? ಅಯ್ಯೋ ಗೊತ್ತಾದ್ರೆ ಬಿಟ್ಟರನೇ ನೋಡ್ಕೊ ಬರೋಗೋದು ಎಲ್ಲಿದ್ದಳು? ಮನ್ಗೊಳಕಂತ ಹೇಳು ರೂಮಲ್ಲಿ. ಹುಸಿ ಸುತ್ತಮುತ್ತ ನೋಡ್ಕೊ ಮಾತಾಡು. ಒಳ್ಳೆ ಗಡ್ಗಡ್ರ ಗಾಡ್ಬೇಡ. ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಅದೇನ್ ಮಾಡಿ ಹೇಳವ? ಏನಾರು ಮಾಡು. ನನ್ಗಂತೂ ನನ್ಗಿಂತ ಮೊದಲು ಅದಕ್ಕೆ ಆಗ್ಬಾರ್ದು ಅಷ್ಟೇಯ. ಈ ಸುಮ್ಮನಿರ್ನೆ ನಾನ್ ಬಿಟ್ಬಿಟ್ಟನ? ಈಗ ಒಂದ್ವರೆ ತಿಂಗಳು ತಾನೆ. ರವ್ವ ಬೇರೆ ಫೋನ್ ಮಾಡಿದ್ಲು, ಕಳ್ಸಿ ಒಂದ್ ಮೂರು ತಿಂಗಳ ಗಂಟೆ ಇರ್ಸ್ಕತೀನಿ ಅಂತ. ಹ್ಞೂ ಕಳ್ಸು, ಚೆನ್ನಾಗಿ ಮಾಡ್ಕೊ ಬರ್ಲಂತೆ. ಏ ನಾನು ಅದಕ್ಕೆ ಇನ್ನೊಂದು ವಾರ ಇರ್ಲಿ ಅಂತಂದೆ. ಇನ್ನೊಂದು ವಾರದಲ್ಲಿ ಏನಾರು ಮಾಡ್ಬೇಕಣ್ಣೆ. ನವ ಬೇಗ ಏನಾರು ಮಾಡು. ಪರಂಗಿನ್ ತಿಂದ್ರೆ ಹಾಂ ಆಗ್ಬಿಟ್ಟಾರಂತಲ್ವ, ಕೊಡು ತಿನ್ಲಿ. ಹ್ಞೂ ಕೋವಾ, ಪರಂಗಿನ್ ತಿನ್ನು ಅಂದ್ರೆ ತಿನ್ಬಿಡ್ತಾಳ ಅವಳು ದಟ್ಟಿಯ ನಿನ್ನಂಗೆ. ಏಮಂತ ಇನ್ನೇನು ಮಾಡೋದು? ನಂದು ಐಡಿಯಾ ಮಾಡಿ ಸುಮ್ಮನಿರ್ನೆ. ಅದೇನು ಹೇಳವ, ನನಗೂ ಇರಕಾಯ್ತಲ್ಲ ಸುಮ್ಮನೆ. ಅಲ್ಲೊಂದು ಗಿಡ ಅದೇ, ನಿನಗೆ ಗೊತ್ತಿಲ್ಲ ಅದು. ಅದನ್ನ ಚೆನ್ನಾಗಿ ಅರ್ದ್ಬಿಟ್ಟು ರಸ ಮಾಡಿ ಹಾಲ್ಗೋ ಮಜ್ಜಿಗೆಗೋ ಇಲ್ಲ ನೀರ್ಗೆ ಹಾಕೊಟ್ರುವೆ ಹೊಟ್ಟೆಲ್ ಮಗ ಸತ್ತೋಗ್ಬಿಟ್ಟದಂತೆ. ಯಾರನ್ನೇವ ಹೇಳ್ದರು ಸತ್ತೋಗ್ಬಿಟ್ಟದಂತ? ಥೂ ನಿನ್ ತಿತ್ತಿ ಮಾಡ, ಮೆತ್ತಗೆ ಮಾತಾಡ್ನಿ. ಕೇಳಿಸ್ ಕೇಳಿಸ್ಕೊಂಡಳ ಮೇಲೆ ಅದಕ್ಕೆ ನಿನ್ಗೇನು ಹೇಳಕ್ಕೆ ಅಂದಿತ್ತು. ಆಯ್ತಾಯ್ತು ಹೇಳು. ಅದಕ್ಕೆಯ ಅದು ತಂದ್ಬಿಟ್ಟು ಅರ್ದ್ಬಿಟ್ಟು ಇದಕ್ಕೆ ಹಾಕೊಟ್ಬಿಡು ಹಾಲ್ಗೆ. ವಾ, ಅದಕ್ಕೆಗೇನು ಆಯ್ಕಿಲ್ವಾ? ಅಯ್ಯೋ ಅಷ್ಟೊಂದೇನಿಲ್ಲ, ಅವ್ಳಿಗೆ ಏನೂ ಆಯ್ಕಿಲ್ಲ. ಹ್ಞೂ ಸರಿ ಕಣವ, ಹಂಗಾದ್ರೆ ಎಂತ ಮನೆಯಲ್ಲ ಐಡಿಯಾ ಹುಡುಕಿದೇವಾ? ಹ್ಞೂ ಕಣ್ಣೆ, ಅವಾಗೆಲ್ಲ ಇದ್ದೇ ಮಾಡ್ತಿದ್ ನಾನು. ಎಲ್ಲ ಬರೀ ಮಕ್ಳ ಎತ್ಕ ಕೂತಿದ್ರು ಡಜನ್ ಡಜನ. ಅವಾಗ ಅವರೇ ಬಂದು ಇಸ್ಕೋಗರ್ನಂತ ಕೇಳ್ಕ ಕೇಳ್ಕೊಂಡು. ಓ ಅಂತ ಮನೆಯ ಕೆಲಸ ಎಲ್ಲ ಮಾಡಿದ್ಯಾ ನೀನು? ಸುಮ್ಮನೆ ಅದ್ನೇನು ಜೋರಾಗಿ ಹೇಳಿ. ಅದಕ್ಕೆಯ ಈಗ ಹೋಗೋದು ಬೇಡ, ಎಲ್ಲಕ್ಕೂ ಗೊತ್ತಾಗ್ಬಿಡ್ತದೆ. ರಾತ್ರಿಗೆ ಹೋಗಿ ಕಿತ್ಕೊ ಬರ್ತೀನಿ. ಅದ್ಬಿಟ್ಟು ರಾತ್ರಿ ಹಾಲು ಕುಡಿತಾಳಲ್ಲ, ಅದಕ್ಕೆ ಹಾಕಿ ಕೊಟ್ಬಿಡದ ಸರಿಯಾ? ಕೊಟ್ರೆ ಅದ ಆಮೇಲೆ ಲೇಟೆಯ ಇನ್ನೂ ಮಕ್ಳಾಗೋದು. ಅಷ್ಟ್ರಲ್ಲಿ ನಿನ್ಗೆ ಆಯ್ತವೆ. ಹ್ಞೂ ಸರಿ ಕಣವ, ಒಳ್ಳೆ ಐಡಿಯಾ ಮಾಡಿದಿ. ಆದ್ರೆ ನಾವು ಹಾಲು ಕೊಟ್ರೆ ಕುಡ್ದಳವ? ಕುಡಿದಾನೆ ಏನು? ಕೈಗೆ ಹೊಡಿಕಿಲ್ವ ಸೊಪ್ಪು? ಇಲ್ಲ ಇಲ್ಲ, ಏನೂ ಆಯ್ಕಿಲ್ಲ. ಹಂಗಾರ್ ಸರಿ. ಇನ್ನು ಮನ್ಗಿದಳ ಕಣವ ಮನ್ಗಳೇ ನೋಡು. ಅದಕ್ಕೆ ಕಣ್ಣೆ ಹೆಂಗೋ ಮೊದಲು ಚೆನ್ನಾಗಿ ಟೈಮ್ ಟೈಮಿಗೆ ಮಾಡ್ತಾ ಇದ್ಲು ನಮಗೆ. ಈಗ ನೋಡು ಆಗಿರೋದಕ್ಕೆ ಒಂದು ಕಡ್ಡಿನೂ ಮುಟ್ಟಕ್ಕಿಲ್ಲ. ನಾವೇ ಮಾಡ್ಕೊ ಸಾಯ್ಬೇಕು, ಅವಳಿಗೂ ನಾವೇ ಮಾಡಿಕ್ಬೇಕು. ಕಣವ ಹೋಗಿ ಅಡ್ಗೆ ಮಾಡೋಗು, ಹೊಟ್ಟೆ ಸಿತದೆ. ಏ ಓಣೆ ಮಾಡೋಗು. ಅಯ್ಯೋ ಹೋಗು, ಅಲ್ಲೂ ನಾನೇ ಮಾಡ್ಬೇಕು, ಇಲ್ಲೂ ನಾನೇ ಮಾಡಕ್ ಬಂದಿದ್ದಾನ ಎಲ್ಲ ನಿನ್ ಗಂಡ ಮನ್ಗವ್ರೆ. ಸಿ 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 ಅದೇನಂಗ್ ಮನಿ ಕಳೆದು ಗಂಡಸು ಮನೆ ಒಳಗೆ ದರಿದ್ರ ತಂದ್ಬಿಡ್ತಾನೆ. ಸುಮ್ಮನೆ ರವ ಕೇಳಿಸ್ಕೊಂಡರು ಕೇಳಿಸ್ಕೊಂಡು ಹೋಗ್ಲಾಕು. ಹ್ಞೂ ಅವ್ನು ಅಬ್ನೇ ಹೋದನ, ನೀನೇನಂದ್ರು ಹೋಯ್ಕಿಲ್ಲ, ಕರ್ಕೊಯ್ತಾನ ಆಮೇಲೆ ನನ್ನವೇ ಬಾ ಜೊತೆಲಿ ಅಂತ. ಕಾಣಕನವ ಅದು ಎಂತನ್ ಕಟ್ಟುದ್ನು, ನೀನೇ ತಾನೇ ಕಟ್ಟಿತು. ಅದಕ್ಕೆ ಸುಮ್ಮನೆ ನೀನೇನ್ ಮಾಡಿ ಹೋಗವ, ಆಯ್ತು ನಾಷ್ಟಕ್ಕೆ ಏನಾರು ಮಾಡೋಗು, ಅದಕ್ಕೇನು ಮಾಡಕ್ಕಾಯ್ಕಿಲ್ಲ ಅಂತ ಸುಮ್ಮನವಳೆ. ಮನಿ ಕಳ್ಳಿ ಮನಿ ಕಳ್ಳಿ ಬಾಯಿನ ಎಷ್ಟು ದಿನ ಮನಿ ಕಂಡಳು, ನಾಳೆ ಕಂಟ ನಿನ್ ಕೆಲಸನೂ ಮುಟ್ಟಕ್ಕಿಲ್ಲ ನೋಡು. ಎಲ್ಲರೂ ಮುಂದೆ ಹೇಳ್ಕೊಟ್ಟಿರ್ಬೇಕು, ಏನು ಮಾಡ್ಬೇಡ ಉಣ್ಕ ಉಣ್ಕ ಮನಿಕೋ ಅಂತ. ಅದಕ್ಕೆ ಹಂಗ ಆಡ್ತಾವಳೆ ಅಂಕನವ. ಅಣ್ಣನಿ ಹೇಳ್ತಿದ ಯಾವ ಕೆಲಸನೂ ಮುಟ್ಬೇಡ ಮನಿಕೋ ಉಣ್ಕ ಉಣ್ಕೊಂಡು ಅಂತ. ಬ್ಯಾಡ್ವ ಮತ್ತೆ, ನಾವು ತಂದಿರೋದು ನಾವು ಮಾಡ್ಕೊಂಡಕೇನೋ. ನನ್ನ ಮಗ ಸರಿ ಇದ್ರೆ ಯಾಕಾಕು, ಬರೀ ಎಂಟಿ ಕಡಿಕೆ ಕಣವ ಅವನು. ಹ್ಞೂ ಹಂಗೆ ಅಣ್ಣ, ನನ್ನ ಗಂಡನೂ ಅವನೇ. ನಮ್ಮ ಅತ್ತೆ ಮಾವ ಏನ್ ಹೇಳ್ತಾರೆ ಅದನ್ನೇ ಕೇಳ್ತಾನೆ. ಇವನು ಹಂಗಲ್ಲ, ಎಂಟಿ ಏನ್ ಹೇಳ್ತಾಳೆ ಅದನ್ನೇ ಕೇಳ್ತಾನೆ. ನನಗೆ ಏನ್ ತಿರ್ಕ ಮಾತಾಡ್ತಾನೆ. ಆಯ್ತವ ನೀನ್ ಹಿಂಗೆ ಮಾತಾಡ್ತಾ ಕುತ್ಕೊಂಡು ಅಡುಗೆ ಮಾಡಿಯೋ. ಹೋಗ್ನೇವ ಮಾಡೋಗು. ಅಯ್ಯ ಆಯ್ಕಿಲ್ಲ ನನಗೆ ಕಂತ ಹೋಗು. ಬರೀ ಸೋಂಬೇರಿ, ನೀನು ಸೋಂಬೇರಿ, ನಿನ್ ಗಂಡ ಸೋಂಬೇರಿ. ಸರಿಯಾಗದೆ ಏನ್ ಮಾಡನೆ? ಏನಾರು ಮಾಡೋಗು, ಬಾತ್ ಮಾಡೋಗವ. ಹ್ಞೂ ಅದ್ ಬೇರೆ ಮಾಡ್ತೀನಿ ಬಾತ. ಏ ಹೋಗ್ ಮಾಡೋಗು, ಕೊಡಲ್ಲ ಕುಯ್ಕೊಟ್ಟನ್ ಬೇಕಾರೆ. ಆಯ್ತು ಬಿಡು. ನಿನ್ ಗಂಡನ ಹೇಳ್ಸಿ ಕಳ್ಸು, ಅಂಗಡಿ ತಕಾರ ತಿರ್ಗಾಡ್ಕೊ ಬರ್ಲಿ. ಏನ್ ಮನ್ಗಿತವೆ ಮನಿಕತ್ತಾರಲ್ಲ ಹಂಗೆ. ಏ ಮನಿ ಕಳ್ಳಿ ಹೋಗ್ಲೆ ಕರ್ಮ.
ಅವೋ, ಆಮೇಲೆ ಆ ಸೊಪ್ಪು ತರದ್ ಮರಿಬೇಡ. ಸುಮ್ಮ ಕುತ್ಕಣೆ. ಏ, ನಂಗೆ ಗೊತ್ತಿಲ್ವಾ? ಇವಳು ಹೇಳ್ಬೇಕು. ನೀನೇ ಸಿಕ್ಕಾಸ್ಬೇಕಂತ ತಗೋ ನನ್ನ. ಆಯ್ತಾಯ್ತು, ಹೋಗು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.